ಇನ್ನು ನಾವು ಓದಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಸಮತಾವಾದದ ಮೂಲ ತತ್ವಗಳು. ಸಮತಾವಾದದ ಮೂಲ ತತ್ವಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಮೊದಲಿಗೆ ಅದರ ಅರ್ಥವನ್ನು ತಿಳ್ಕೊಳ್ಳುವ. ಸಮತಾವಾದದ ಅರ್ಥ, ಸಮತಾವಾದದ ಮೂಲ ತತ್ವ. ಸಮತಾವಾದ ಅಂದರೆ ಏನು? ಸಮತಾವಾದ ಎಂಬ ಪದ ವಿಭಿನ್ನ ಅರ್ಥವನ್ನು ಸೂಚಿಸುವಂಥದ್ದು. ಸಮತಾವಾದವು ಸಮಾನವಾದದು ಅಂತ ಹೇಳುವಂಥದ್ದು. ಅಂದರೆ ಊಟ, ವಸತಿ, ಬಟ್ಟೆ ಮುಂತಾದ ಜೀವನದ ಅವಶ್ಯಕತೆಗಳನ್ನು ಉಚಿತವಾಗಿ ಪ್ರತಿಯೊಬ್ಬರಿಗೂ ಒದಗಿಸಲ್ಪಡುವಂತಹ ಒಂದು ವ್ಯವಸ್ಥೆಯನ್ನು ಜನಸಾಮಾನ್ಯರ ನಂಬಿಕೆ. ಬಡವ ಬಲ್ಲಿದರಿಲ್ಲದ ಈ ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾಗಿ ಕೊಡುವಂಥದ್ದು ಆಗಿರ್ತದೆ. ಇಲ್ಲಿ ಸಮಾನತೆ ಎನ್ನುವಂಥದ್ದು ಬಂಡವಾಳಶಾಹಿಯ ಅನಿಷ್ಟಗಳನ್ನು ನಿರ್ಮೂಲನೆ ಮಾಡಲು ಕ್ರಾಂತಿಯ ಮೂಲಕ ಶ್ರಮಿಕರ ಸರ್ವಾಧಿಕಾರವನ್ನು ಸ್ಥಾಪಿಸಿ ನಂತರ ವರ್ಗರಹಿತ ರಾಜ್ಯರಹಿತ ಸಮಾಜ ಸ್ಥಾಪನೆಯ ಸಿದ್ಧಾಂತ ಮತ್ತು ಕಾರ್ಯಕ್ರಮವೇ ಸಮತಾವಾದ ಅಂತ ಹೇಳಿದ್ದಾರೆ. ಸಮತಾವಾದದ ಮೂಲ ತತ್ವಗಳೇನು? ಅದರ ಪಾಯಿಂಟ್ಸ್ಗಳು: ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ. ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ. 2, ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ. ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ. 3, ವರ್ಗ ಸಂಘರ್ಷ ಸಿದ್ಧಾಂತ. ವರ್ಗ ಸಂಘರ್ಷ ಸಿದ್ಧಾಂತ. ಅಧಿಕ ಮೌಲ್ಯ ಸಿದ್ಧಾಂತ. ಅಧಿಕ ಮೌಲ್ಯದ ಸಿದ್ಧಾಂತ. 5, ಕ್ರಾಂತಿ ಅನಿವಾರ್ಯ. ಕ್ರಾಂತಿ ಅನಿವಾರ್ಯ. 6, ಕಾರ್ಮಿಕರ ಸರ್ವಾಧಿಕಾರ. ಕಾರ್ಮಿಕರ ಸರ್ವಾಧಿಕಾರ. 7, ರಾಜ್ಯ ನಶಿಸುವಿಕೆ. ರಾಜ್ಯರಹಿತ ಮತ್ತು ವರ್ಗರಹಿತ ಸಮಾಜ, ರಾಜ್ಯ ನಶಿಸುವಿಕೆ. ಇದು ಸಮತಾವಾದದ ತತ್ವಗಳಲ್ಲಿ ಬರ್ತದೆ. ಸಮತಾವಾದದ ತತ್ವಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಸಮತಾವಾದದ ತತ್ವಗಳಲ್ಲಿ ಒಂದು ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ. ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ. ಹೆಗಲನು ತನ್ನ ಆದರ್ಶವಾದವನ್ನು ಪ್ರತಿಪಾದಿಸಲು ಬಳಸಿರುವ ತಾರ್ಕಿಕ ಅಥವಾ ದ್ವಂದ್ವಾತ್ಮಕ ಭೌತಿಕವಾದ ವಿಧಾನವನ್ನು, ದ್ವಂದ್ವಾತ್ಮಕ ಭೌತಿಕವಾದ ವಿವಾದವನ್ನು ಮಾರ್ಕ್ಸನು ತನ್ನ ಸಮತಾವಾದವನ್ನು ಪ್ರತಿಪಾದಿಸಲು ಬಳಸಿದ್ದಾನೆ. ಪರಸ್ಪರ ವ್ಯತಿರಿಕ್ತ ಅಭಿಪ್ರಾಯಗಳ ಚರ್ಚೆಯಿಂದ ಒಂದು ತೀರ್ಮಾನಕ್ಕೆ ಬರುವುದೇ ಹೆಗಲ್ನ ತಥ್ಯ ಪರಾಮರ್ಶೆ ಅಥವಾ ತಾರ್ಕಿಕ ಭೌತಿಕವಾದದ ಸೂತ್ರವಾಗಿದೆ. ಅದನ್ನು ಈ ರೀತಿಯಲ್ಲಿ ವಿವರಿಸಬಹುದು. ಮನುಷ್ಯನ ಮನಸ್ಸಿನಲ್ಲಿ ಒಂದು ವಿಚಾರ ಹುಟ್ಟುತ್ತದೆ, ಅದೊಂದು ವಾದ ತಾಳುತ್ತದೆ, ಕ್ರಮೇಣ ಅದಕ್ಕೆ ವಿರುದ್ಧವಾಗಿ ಒಂದು ಪ್ರತಿವಾದ ಹುಟ್ಟುತ್ತದೆ. ಈ ವಾದ ಮತ್ತು ಪ್ರತಿವಾದಗಳ ಘರ್ಷಣೆಯಿಂದಾಗಿ ಸಮನ್ವಯವಾಗುತ್ತದೆ. ಈ ಸಮನ್ವಯವು ಶಾಶ್ವತವಲ್ಲ. ಈ ಸಮನ್ವಯವು ಶಾಶ್ವತ ಅಲ್ಲ. ಅದಕ್ಕೆ ವಿರುದ್ಧವಾಗಿ ಪುನಃ ಪ್ರತಿವಾದ ಮತ್ತು ಸಮನ್ವಯ ಹುಟ್ಟುತ್ತದೆ. ಹೀಗೆ ವಾದ ಪ್ರತಿವಾದಗಳ ಸಮನ್ವಯಗಳ ಚಕ್ರ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಈ ಬದಲಾವಣೆಯನ್ನು ಅನುಸರಿಸಿ ಮಾನವ ಜೀವನವು ಮುಂದೆ ಮುಂದೆ ಸಾಗುತ್ತಲಿರುವುದು. ಮಾರ್ಕ್ಸನು ಈ ತಾರ್ಕಿಕ ಭೌತಿಕವಾದ ಅಥವಾ ದ್ವಂದ್ವಾತ್ಮಕ ಭೌತಿಕವಾದದ ಆರ್ಥಿಕ ಅಥವಾ ಭೌತಿಕ ಕ್ಷೇತ್ರಕ್ಕೆ ಅನ್ವಯಿಸಿದನು. ಮಾರ್ಕ್ಸ್ನ ಪ್ರಕಾರ ಪ್ರತಿಯೊಂದು ಕಾಲದಲ್ಲಿ ಎರಡು ವಿಭಿನ್ನ ಆರ್ಥಿಕ ಶಕ್ತಿಗಳ ನಡುವೆ ಘರ್ಷಣೆ ನಡೆಯುತ್ತಲೇ ಇರುತ್ತದೆ. ಈ ಘರ್ಷಣೆಯ ಪರಿಣಾಮವಾಗಿ ಸಮಾಜದ ಅಭಿವೃದ್ಧಿಯಾಗುತ್ತದೆ. ಅಂದರೆ ಸಮಾಜದ ಪ್ರಗತಿಯು ವಾದ ಪ್ರತಿವಾದದ ಸಮನ್ವಯಗಳ ಚಕ್ರದ ರೀತಿಯಲ್ಲಿ ಸಾಗುತ್ತದೆ. ಅದರ ತಳಹದಿ ಆರ್ಥಿಕವಾಗಿದೆ. ಇನ್ನು ಎರಡನೇ ಪಾಯಿಂಟ್ಸಲ್ಲಿ ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ. ಮಾರ್ಕ್ಸನು ಇತಿಹಾಸವನ್ನು ಆರ್ಥಿಕ ತತ್ವಕ್ಕನುಗುಣವಾಗಿ ವಿವರಿಸಿದ್ದಾನೆ. ಅರ್ಥವ್ಯವಸ್ಥೆಯು ಎಲ್ಲ ಸಾಮಾಜಿಕ ರಚನೆಗಳಿಗೆ ಮೂಲವೆಂಬುದು ಅವನ ಭಾವನೆ. ಈ ವ್ಯಾಖ್ಯಾನ ಐತಿಹಾಸಿಕ ಭೌತಿಕವಾದವೆಂದು ಕರೆಯಲಾಗಿದೆ. ಇದರ ಪ್ರಕಾರ ಆರ್ಥಿಕ ವ್ಯವಸ್ಥೆಯೇ ಮಾನವನ ಇತಿಹಾಸವನ್ನು ರೂಪಿಸುತ್ತದೆ. ಸಮಾಜದಲ್ಲಿನ ಸಂಘ ಸಂಸ್ಥೆಗಳು, ಮತಧರ್ಮ, ಸಂಸ್ಕೃತಿ, ಆಚಾರ ವಿಚಾರ, ಆದರ್ಶಗಳೆಲ್ಲ ಪ್ರಚಲಿತ ಆರ್ಥಿಕ ಪದ್ಧತಿಯನ್ನು ಆಧರಿಸಿದೆ. ಉತ್ಪಾದನಾ ಮತ್ತು ವಿತರಣಾ ಪದ್ಧತಿಗಳು ರಾಜಕೀಯ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ಸಹ ನಿರ್ಧರಿಸುತ್ತದೆ. ಉತ್ಪಾದನಾ ಪದ್ಧತಿಯ ಬದಲಾದಾಗ ಎಲ್ಲ ಸಾಮಾಜಿಕ ಸಂಬಂಧಗಳು, ಆದರ್ಶಗಳು ಕೂಡ ಬದಲಾಗುತ್ತದೆ. 3, ವರ್ಗ ಸಂಘರ್ಷ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ವರ್ಗ ಸಂಘರ್ಷವೇ ಮಾನವ ಇತಿಹಾಸದ ಆಧಾರ. ಎಲ್ಲ ಸಮಾಜಗಳಲ್ಲೂ ಈ ಉಭಯ ವರ್ಗಗಳ ನಡುವಣ ಘರ್ಷಣೆ ಎದ್ದು ಕಾಣುತ್ತದೆ. ಶ್ರೀಮಂತರು ಬಡವರನ್ನು ಸ್ವಾರ್ಥಕ್ಕಾಗಿ ಉಪಯೋಗಿಸುವುದು, ಶ್ರೀಮಂತರು ಸ್ವತಂತ್ರವಾಗಿ ಬಡವರ ಪರಾಧೀನತೆಯನ್ನು ಜೀವಿಸುವುದು ಎಲ್ಲ ಸಮಾಜದಲ್ಲಿ ಕಂಡುಬರುವ ಸಂಗತಿ. ಈ ವಿಧವಾದ ಘರ್ಷಣೆ ಆಧುನಿಕ ಕಾಲದಲ್ಲಿ ಬಂಡವಾಳಗಾರರ ಮತ್ತು ಕಾರ್ಮಿಕರ ನಡುವೆ ನಡೆಯುತ್ತಿದೆ. ಬಂಡವಾಳಗಾರರ ಮಿತಿ ಮೀರಿದ ದಬ್ಬಾಳಿಕೆಯ ಪರಿಣಾಮವಾಗಿ ಕಾರ್ಮಿಕರ ಸ್ಥಿತಿ ಚಿಂತಾಜನಕವಾಗಿದೆ. ಬಂಡವಾಳಗಾರರ ದಬ್ಬಾಳಿಕೆ ಹೆಚ್ಚಿದಂತೆಲ್ಲ ಈ ಉಭಯ ವರ್ಗಗಳ ನಡುವೆ ವೈಷಮ್ಯ ಮತ್ತಷ್ಟು ಹೆಚ್ಚಾಗ್ತದೆ. ಇದರ ಪರಿಣಾಮವಾಗಿ ಕಾರ್ಮಿಕರಲ್ಲಿ ವರ್ಗಪ್ರಜ್ಞೆ ಬೆಳೆದು ಅವರನ್ನು ಒಂದುಗೂಡಿಸುತ್ತದೆ. ತನ್ನ ಶಕ್ತಿ ಸಾಮರ್ಥ್ಯ ಬೆಳೆದು ಕ್ರಾಂತಿಗೆ ಸಿದ್ಧರಾಗುವಂತೆ ಮಾಡುತ್ತದೆ. ಕಾರ್ಮಿಕ ವರ್ಗದ ಕ್ರಾಂತಿಯಿಂದ ಬಂಡವಾಳಶಾಹಿ ನಿರ್ಮೂಲನ ಆಗ್ತದೆ. ಹೀಗೆ ಮಾರ್ಕ್ಸ್ ತನ್ನ ವರ್ಗ ಕಲಹನ ವಾದವನ್ನು ವಿವರಿಸಿದ್ದಾನೆ. ನಾಲ್ಕನೇ ಪಾಯಿಂಟ್, ಅಧಿಕ ಮೌಲ್ಯ ಸಿದ್ಧಾಂತ. ಅಧಿಕ ಮೌಲ್ಯ ಸಿದ್ಧಾಂತ ಬಂಡವಾಳಗಾರರು ಕಾರ್ಮಿಕರನ್ನು ಹೇಗೆ ಶೋಷಣೆ ಮಾಡುತ್ತಾರೆಂಬುದನ್ನು ತೋರಿಸುವುದಕ್ಕೋಸ್ಕರ ಮಾರ್ಕ್ಸ್ ಅಧಿಕ ಮೌಲ್ಯ ಸಿದ್ಧಾಂತವನ್ನು ರೂಪಿಸಿದ್ದಾನೆ. ಕಾರ್ಲ್ ಮಾರ್ಕ್ಸ್ನ ಅಧಿಕ ಮೌಲ್ಯ ಸಿದ್ಧಾಂತ ಹೀಗಿದೆ. ಯಾವುದೇ ವಸ್ತುವಿನ ಉತ್ಪಾದನೆಯಲ್ಲಿ ಕಚ್ಚಾ ವಸ್ತು, ಬಂಡವಾಳ, ಪರಿಶ್ರಮ, ವ್ಯವಸ್ಥಾಪಕತ್ವ ಈ ನಾಲ್ಕು ಅಂಶಗಳು ಅತ್ಯವಶ್ಯಕ.
ಆದರೆ ಮಾರ್ಕ್ಸ್ನ ಪ್ರಕಾರ ಕಾರ್ಮಿಕನ ಪರಿಶ್ರಮ ಅತ್ಯಂತ ಮಹತ್ವ ಅಂಶವಾಗಿದೆ. ಪ್ರತಿಯೊಂದು ವಸ್ತುವಿನ ಬೆಲೆಯ ತಯಾರಿಕೆಗೆ ಬಳಸಲಾದ ಪರಿಶ್ರಮದ ಆಧಾರದ ಮೇಲೆ ನಿರ್ಧಾರವಾಗ್ತದೆ. ಅಂದರೆ ಈ ವಸ್ತುವನ್ನು ತಯಾರಿಸಲು ವಿನಿಯೋಗಿಸಿದ ಪರಿಶ್ರಮ ಅದರ ಬೆಲೆಯನ್ನು ನಿರ್ಧರಿಸುತ್ತದೆ. ಉತ್ಪಾದನೆಗೆ ಕಾರ್ಮಿಕನ ಪರಿಶ್ರಮ ಮುಖ್ಯವಾಗಿದ್ದರೂ ಕೂಡ ಬಂಡವಾಳಗಾರರು ಶ್ರಮಜೀವಿಗಳಿಗೆ ಅತ್ಯಂತ ಕಡಿಮೆ ಕೂಲಿಯನ್ನು ಕೊಡುತ್ತಾರೆ. ಕಾರ್ಮಿಕರು ಪಡೆಯುವ ಕೂಲಿಗೂ ಅವರು ತಯಾರಿಸಿದ ವಸ್ತುವಿನ ಮಾರಾಟದ ಬೆಲೆಗೂ ಬಹಳ ಅಂತರವಿದೆ. ಈ ಅಂತರವೇ ಆ ವಸ್ತುವಿನ ಅಧಿಕ ಮೌಲ್ಯ. ಆ ಅಧಿಕ ಮೌಲ್ಯವೇ ಬಂಡವಾಳಶಾಹಿಯ ಲಾಭವಾಗಿದೆ. ಮಾರ್ಕ್ಸ್ನ ಪ್ರಕಾರ ಈ ಲಾಭ ನಿಜವಾಗಿಯೂ ಕಾರ್ಮಿಕನಿಗೆ ಸಲ್ಲಬೇಕು. ಆದರೆ ಅದು ಹಾಗೆ ಆಗುತ್ತಿಲ್ಲವೆಂಬುದು ಕಾರ್ಮಿಕನ ಶೋಷಣೆಯ ಲಕ್ಷಣ. ಕೆಲಸವಿಲ್ಲದೆ ಕಾರ್ಮಿಕ ಬದುಕಲಾರ. ಆತನ ಅಸಹಾಯಕತೆಯನ್ನು, ದುರ್ಲಾಭವನ್ನು ಬಂಡವಾಳಗಾರರು ಪಡೆಯುತ್ತಾರೆ. ಕೂಲಿ ಎಷ್ಟು ಕಡಿಮೆಯಾಗುತ್ತದೆಯೋ ಲಾಭ ಅಷ್ಟೇ ಹೆಚ್ಚಾಗುತ್ತದೆ. ಹೀಗೆ ವಸ್ತುವಿನ ಮಾರಾಟದ ಬೆಲೆಗೂ ಕಾರ್ಮಿಕನು ಪಡೆಯುವ ಕೂಲಿಗೂ ಇರುವ ಅಂತರವೇ ಅಧಿಕ ಮೌಲ್ಯವಾಗಿದೆ. ಇನ್ನು ಐದನೇ ಪಾಯಿಂಟಲ್ಲಿ ಕ್ರಾಂತಿ ಅನಿವಾರ್ಯ. ಈ ಶೋಷಣೆಯ ಅಂತ್ಯ ಕ್ರಾಂತಿಯಿಂದಲೇ ಸಾಧ್ಯ ಎಂದು ಮಾರ್ಕ್ಸ್ ಹೇಳಿದ್ದಾನೆ. ಮ್ಯಾಕ್ಸ್ ಅವರ ಪ್ರಕಾರ ಬಂಡವಾಳ ಪದ್ಧತಿಯಿಂದ ಉದ್ಭವಿಸುವ ಸಮಸ್ಯೆಗಳೇ ಕ್ರಾಂತಿಗೆ ಕಾರಣ. ಬಂಡವಾಳ ಪದ್ಧತಿ ಬೆಳೆದಂತೆಲ್ಲ ಬಂಡವಾಳವು ಕೆಲವೇ ಮಂದಿಯ ಕೈಯಲ್ಲಿ ಕೇಂದ್ರೀಕೃತವಾಗಿರುತ್ತಿದ್ದಂತೆ ಕಾರ್ಮಿಕ ವರ್ಗದ ವ್ಯವಸ್ಥೆಯ ಸಂಘಟನೆಯು ಹೆಚ್ಚಾಗುತ್ತಾ ಹೋಗಿ ಸಾಮಾಜಿಕ ಕ್ರಾಂತಿ ಅನಿವಾರ್ಯವಾಗ್ತದೆ. ತುತ್ತ ತುದಿಗೆ ಹೋದಾಗ ಕಾರ್ಮಿಕ ವರ್ಗ ಮೇಲೆದ್ದು ಬಂಡವಾಳ ವರ್ಗವನ್ನು ಕೆಡವಿ ಅದು ಹೊಂದಿರುವ ಉತ್ಪನ್ನ ಸಾಧನಗಳನ್ನು ಬಲಾತ್ಕಾರವಾಗಿ ವಶಪಡಿಸಿಕೊಳ್ಳುತ್ತದೆ. ಮಾರ್ಕ್ಸ್ ಎಂಜೆಲ್ಸ್ ಹೊರಡಿಸಿರುವಂಥ ಘೋಷಣಾ ಪತ್ರದಲ್ಲಿ ಕಾರ್ಮಿಕರಿಗೆ ಈ ರೀತಿ ಕರೆ ಕೊಟ್ಟಿದ್ದಾರೆ. ಸಮತಾವಾದಿ ಕ್ರಾಂತಿಯ ಮುಂದೆ ಶೋಷಕ ವರ್ಗ ನಡುಗಲಿ, ಸಂಕೋಲೆ ಹೊರತು ಕಾರ್ಮಿಕರು ಏನನ್ನೂ ಕಳೆದುಕೊಳ್ಳುವುದಿಲ್ಲ, ವಿಶ್ವದ ಕಾರ್ಮಿಕರೇ ಒಂದಾಗಿ ಎನ್ನುವಂಥದ್ದು. ಆರನೇ ಪಾಯಿಂಟಲ್ಲಿ ಕಾರ್ಮಿಕರ ಸರ್ವಾಧಿಕಾರ. ಕಾರ್ಮಿಕರು ಮತ್ತು ಜಮೀನು ರಹಿತ ರೈತರು ಒಂದಾಗಿ ಸೇರಿ ಬಂಡವಾಳಗಾರರನ್ನು, ಜಮೀನ್ದಾರರನ್ನು ಕ್ರಾಂತಿಯ ಮೂಲಕ ನಿರ್ಮೂಲನೆ ಮಾಡಿ ನಂತರ ರಾಜ್ಯದಲ್ಲಿ ಕಾರ್ಮಿಕ ವರ್ಗವು ಅಧಿಕಾರವನ್ನು ವಹಿಸುತ್ತದೆ. ಇದನ್ನು ಕಾರ್ಮಿಕರ ಸರ್ವಾಧಿಕಾರ ಎನ್ನುತ್ತಾರೆ. ಉತ್ಪಾದನಾ ಸಾಧನಗಳು ಖಾಸಗಿ ಸಂಪತ್ತಾಗಿರದೆ ಸಮಾಜದ ಸಂಪತ್ತಾಗುತ್ತದೆ. ಬಂಡವಾಳಗಾರರು ಮತ್ತು ಜಮೀನ್ದಾರರು ಮುಂತಾದ ಶೋಷಕ ವರ್ಗದವರನ್ನು ಬೇರು ಸಹಿತ ಕಿತ್ತೊಗೆಯಲು ಕಾರ್ಮಿಕರ ಸರ್ವಾಧಿಕಾರವು ರಾಜ್ಯ ಅಗತ್ಯ. ಕಾರ್ಮಿಕರ ಸರ್ವಾಧಿಕಾರದ ರಾಜ್ಯದ ಉದ್ದೇಶಗಳು ಈ ರೀತಿ ಇರುವಂಥದ್ದು: ಜಮೀನ್ದಾರರನ್ನು ಅಂತ್ಯಗೊಳಿಸಿ ಭೂಮಿಯನ್ನು ಸಾರ್ವತ್ರಿಕ ಸ್ವತ್ತಾಗಿ ಮಾಡುವುದು, ಸಮಾಜದ ವರಮಾನವನ್ನು ಹೆಚ್ಚಿಸುವುದು, ವಿದ್ರೋಹಿಗಳ ಆಸ್ತಿಯನ್ನು ವಶಪಡಿಸಿಕೊಳ್ಳುವುದು, ವಂಶಾನುಗತ ಆಸ್ತಿ ಪಡೆಯುವ ಪದ್ಧತಿಯನ್ನು ನಿಲ್ಲಿಸುವುದು, ಕೈಗಾರಿಕಾ, ಸಂಚಾರ, ಸಮಾಚಾರ ಇತ್ಯಾದಿ ಕ್ಷೇತ್ರಗಳ ರಾಷ್ಟ್ರೀಕರಣ, ಬಂಡವಾಳಶಾಹಿಯ ಸಂಪೂರ್ಣ ನಿರ್ಮೂಲನಕ್ಕೆ ಅಧಿಕಾರದ ಬಳಕೆ, ಖಾಸಗಿ ಆಸ್ತಿ ರದ್ದುಪಡಿಸುವುದು, ಉತ್ಪಾದನಾ ಸಾಧನಗಳ ಮೇಲೆ ಸಾಮಾಜಿಕ ನಿಯಂತ್ರಣ, ಸಾಮಾಜಿಕ ಹಿತಕ್ಕನುಗುಣವಾಗಿ ಉತ್ಪಾದನೆ ಮತ್ತು ವಿತರಣೆ. ಇನ್ನು ಏಳನೇ ಪಾಯಿಂಟ್, ರಾಜ್ಯ ನಶಿಸುವಿಕೆ. ರಾಜ್ಯ ಸಹಿತ ಮತ್ತು ವರ್ಗರಹಿತ ಸಮಾಜ ಎನ್ನುವಂಥದ್ದು. ಕಾರ್ಮಿಕರ ಸರ್ವಾಧಿಕಾರವು ಒಂದು ತಾತ್ಕಾಲಿಕ ವ್ಯವಸ್ಥೆಯಾಗಿರುತ್ತದೆ. ಈ ಅವಧಿಯಲ್ಲಿ ಇದು ಬಂಡವಾಳಶಾಹಿಯ ಎಲ್ಲ ಲಕ್ಷಣಗಳನ್ನು ಬುಡಮೇಲು ಸಮೇತ ಕಿತ್ತೊಗೆದು ನಿರ್ಮೂಲನೆ ಕೂಡ ಮಾಡ್ತದೆ. ಹೊಸ ವ್ಯವಸ್ಥೆ ಮತ್ತು ವರ್ಗರಹಿತ ಸಮಾಜವನ್ನು ಅಸ್ತಿತ್ವಕ್ಕೆ ತರುವುದು. ಇಲ್ಲಿ ಶೋಷಣೆ, ಸಂಘರ್ಷ, ದ್ವೇಷ, ಅಸೂಯೆ ಅವಕಾಶವಿರುವುದಿಲ್ಲ. ಇಂತಹ ಸಮಾಜ ವ್ಯವಸ್ಥೆಯ ಅಸ್ತಿತ್ವಕ್ಕೆ ಬಂದ ನಂತರ ರಾಜ್ಯದ ಅವಶ್ಯಕತೆ ಇರುವುದಿಲ್ಲ. ರಾಜ್ಯವು ಕ್ರಮೇಣ ನಶಿಸಿ ಹೋಗುತ್ತದೆ. ವರ್ಗರಹಿತ ರಾಜ್ಯರಹಿತ ಸಮಾಜದಲ್ಲಿ ಸುಖ ಶಾಂತಿ ನೆಲೆಸುವಂಥದ್ದು. ಸರ್ವರು ನಿಶ್ಚಿಂತರಾಗಿ ಸಮೃದ್ಧ ಜೀವನ ನಡೆಸಲು ಸಾಧ್ಯವಾಗುವುದು. ಇಂತಹ ಸಮತಾವಾದಿ ಸಮಾಜವೇ ಕಾರ್ಲ್ ಮಾರ್ಕ್ಸ್ನ ಅಂತಿಮ ಧ್ಯೇಯ ಆಗಿರ್ತದೆ. ಇವಿಷ್ಟು ಸಮತಾವಾದದ ತತ್ವಗಳಲ್ಲಿ ಬರ್ತದೆ. ಸಮತಾವಾದದ ಮೂಲ ತತ್ವಗಳು 10 ಅಂಕಕ್ಕೆ, 15 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗುವ. ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ, ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ, ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ, ಚಾರಿತ್ರಿಕ ಭೌತಿಕವಾದ ಅಥವಾ ಇತಿಹಾಸದ ಆರ್ಥಿಕ ವ್ಯಾಖ್ಯಾನ, ವರ್ಗ ಸಂಘರ್ಷ ಸಿದ್ಧಾಂತ, ವರ್ಗ ಸಂಘರ್ಷ ಸಿದ್ಧಾಂತ. 4, ಅಧಿಕ ಮೌಲ್ಯ ಸಿದ್ಧಾಂತ, ಅಧಿಕ ಮೌಲ್ಯ ಸಿದ್ಧಾಂತ, ಕ್ರಾಂತಿ ಅನಿವಾರ್ಯ, ಕ್ರಾಂತಿ ಅನಿವಾರ್ಯ, ಕಾರ್ಮಿಕರ ಸರ್ವಾಧಿಕಾರ, ಕಾರ್ಮಿಕರ ಸರ್ವಾಧಿಕಾರ, ರಾಜ್ಯ ನಶಿಸುವಿಕೆ, ರಾಜ್ಯ ನಶಿಸುವಿಕೆ. ಇವಿಷ್ಟು ಸಮತಾವಾದದ ಮೂಲ ತತ್ವಗಳಾಗಿರುವಂಥದ್ದು. ಸಮತಾವಾದದ ಮೂಲ ತತ್ವಗಳು 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ.